ಖಂಡಿಸಿ ಬೆಂಗಳೂರು ವಕೀಲರ ಪರಿಷತ್ತು ಮತ್ತು ರಾಜ್ಯ ವಕೀಲರ ಪರಿಷತ್ತು ಹಾಗೂ ಬೆಂಗಳೂರು ವಕೀಲರ ಸಂಘ ರಾಜ್ಯಾದ್ಯಂತ ಕರೆ ನೀಡಿ ಈ ದಿನ ಎಲ್ಲ ವಕೀಲರ ಸಂಘಗಳು ಕೂಡ ಆ ಘಟನೆಯನ್ನು, ರಾಮನಗರದಲ್ಲಿ ಆದಂಥ ಘಟನೆಯನ್ನು ಖಂಡಿಸಿ ನಮಗೇನು ಕರೆ ಕೊಟ್ಟಿದೆ, ಎಲ್ಲ ವಕೀಲರ ಸಂಘಗಳು ಕೂಡ ರಾಮನಗರ ವಕೀಲರ ಸಂಘ ಜೊತೆಗೆ ಇರಬೇಕು, ಆ ದಿನ ನಡೆದಂಥ ಘಟನೆಯನ್ನು ಖಂಡಿಸಬೇಕು. ಅದೇ ರೀತಿ ಆ ಅಧಿಕಾರಿ ಏನೋ ಏಕಾಏಕಿ ಯಾವುದೇ ಪೂರ್ವ ಪರಿಶೀಲನೆ ಇಲ್ಲದೆ 40 ವಕೀಲರ ಮೇಲೆ ಮುಂಡಾವರ್ತವಾಗಿ FIR ನ ನಮೂದನೆ ಮಾಡಿದ್ರು, ಅವಾಗ ಅಧಿಕಾರಿಯನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಮತ್ತೆ ಆ ಎಲ್ಲ ಅಧಿಕಾರಿಗಳನ್ನು ಕೂಡ ಅಲ್ಲಿ ಏನೇನು ಭಾಗವಹಿಸಿದ್ರು ಆ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು, ಕ್ರಮ ಕೈಗೊಳ್ಳಬೇಕು ಅಂತೇಳಿ ರಾಜ್ಯ ವಕೀಲರ ಪರಿಷತ್ತು ಮತ್ತೆ ಬೆಂಗಳೂರು ಬಾರ್ ಅಸೋಸಿಯೇಷನ್ ನಮ್ಗೆ ಕರೆ ಕೊಟ್ಟ ಮೇರೆಗೆ ಈ ದಿನ ನಾವು ವಕೀಲರ ಸಂಘದಿಂದ ಜಿಲ್ಲಾದ್ಯಂತ ನಮ್ಮ ಎಲ್ಲ ವಕೀಲರ ಸಂಘಗಳು ಕೂಡ ನಾವು ನ್ಯಾಯಾಂಗದ ಕಲಾಪಗಳಿಂದ ದೂರ ಉಳಿದು ಪ್ರತಿಯೊಂದು ಕೂಡ ನಾವು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ರಿ. ನಮ್ಮ ವಕೀಲರ ಪಾತ್ರ ನಾವು ಮತ್ತೆ ಕಕ್ಷಿದಾರರ ನಡುವೆ ದಿನನಿತ್ಯ ಇರುವಂತಹ ವಕೀಲರು ನಾವು ಯಾಕಂದ್ರೆ ಯಾವುದೇ ರೀತಿಯಲ್ಲಿ ನಮ್ಮ ಎಲ್ಲ ನಮ್ಮ ಮನೆಯ ಒತ್ತಡಗಳನ್ನ ಬದಿಗಿಟ್ಟು ಕಕ್ಷಿದಾರ ಹಿತಾಸಕ್ತಿಯಿಂದ ನ್ಯಾಯ ಕೊಡಿಸ್ಬೇಕು, ಕಕ್ಷಿದಾರರಿಗೆ ಒಳ್ಳೆ ರೀತಿಯಲ್ಲಿ ಅವರಿಗೆ ಅನುವು ಮಾಡಿಕೊಡ್ಬೇಕು. ನ್ಯಾಯಾಂಗ ವಿತರಣೆ ಪಾತ್ರದಲ್ಲಿ ನಮ್ಮ ವಕೀಲರ ಪಾತ್ರ ಅತಿ ಮುಖ್ಯವಾಗಿದೆ. ನಾವು ಅತಿ ಬೇಗನೆ ನ್ಯಾಯಾಂಗ ಪಾತ್ರದಲ್ಲಿ ವಕೀಲರು ಕೂಡ ಭಾಗವಹಿಸಿದ ಸಂದರ್ಭಗಳಲ್ಲಿ ಬೇಗ ನ್ಯಾಯ ಸಿಗುತ್ತೆ ಅಂತೇಳಿ ನಮ್ಮ ವಕೀಲರು ಪ್ರತಿನಿತ್ಯ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಇಂಥ ಒಂದು ಘಟನೆಗಳು ನಡೆದಾಗ ವಕೀಲರು ಎಲ್ಲೋ ಒಂದು ಕಡೆ ನ್ಯಾಯಾಂಗ ವಿತರಣೆಯಲ್ಲಿ ನಾವು ಪಾತ್ರ ಭಾಗವಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ಇಷ್ಟೇನೆ, ನಾವೆಲ್ಲ ವಕೀಲರು ಪ್ರತಿನಿತ್ಯ ನಾವು ಮತ್ತೆ ನ್ಯಾಯಾಂಗ ಇಲಾಖೆ ಮತ್ತು ವಕೀಲರ ಪಾತ್ರ ಎರಡು ಕಣ್ಣುಗಳಿದ್ದಂತೆ, ಎರಡು ಕಣ್ಣುಗಳು ಕರೆಕ್ಟ್ ಆಗಿದ್ದಂತೆ ಒಳ್ಳೆಯ ತೀರ್ಪುಗಳು ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ವಕೀಲರು ಎಲ್ಲ ಒಂದು ರೀತಿಯಲ್ಲಿ ನಾವು ಕಾರ್ಯಕಲಾಪಗಳಿಂದ ಹಿಂದೆ ಸರಿದಂತ ಸಂದರ್ಭಗಳಲ್ಲಿ, ನಾವು ಪ್ರಕರಣಗಳಲ್ಲಿ ಸರಿಯಾದ ರೀತಿಯಲ್ಲಿ ಭಾಗವಹಿಸಿದ ಸಂದರ್ಭಗಳಲ್ಲಿ ಕಕ್ಷಿದಾರರಿಗೆ ತುಂಬಾ ಕಷ್ಟ ಆಗುತ್ತೆ. ಆದ್ರಿಂದ ಪ್ರತಿನಿತ್ಯ ಪದೇ ಪದೇ ವಕೀಲರ ಮೇಲೆ ಆಗುವಂತ ಘಟನೆಗಳನ್ನ ಖಂಡಿಸಿ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ನಾವು ಸುಮಾರು ಬಾರಿ ನಮ್ಮ ಮನವಿಯನ್ನ ವಕೀಲರ ಎಲ್ಲ ರಾಜ್ಯಾದ್ಯಂತ ವಕೀಲರ ಹೋರಾಟಗಳನ್ನ ಮಾಡಿ ಈಗಾಗಲೇ ಮೈಸೂರಿನಲ್ಲಿ ನಡೆದಂತ ಒಂದು ಕಾನ್ಫರೆನ್ಸ್ ಅಲ್ಲಿ ಆಗಿರ್ಬೋದು, ಬೆಂಗಳೂರಿನಲ್ಲಿ ನಡೆದಂತ ಕಾನ್ಫರೆನ್ಸ್ ಅಲ್ಲಿ ಆಗಿರ್ಬೋದು, ಬೆಳಗಾವಿಯಲ್ಲಿ ನಡೆದಂತ ಕಾನ್ಫರೆನ್ಸ್ ಅಲ್ಲಿ ಆಗಿರ್ಬೋದು ಕೂಡ ಲಾಸ್ಟ್ ಅಧಿವೇಶನದಲ್ಲಿ ಕೂಡ ನಮ್ಮ ವಕೀಲರ ಹಿತರಕ್ಷಣೆ ಕಾಯ್ದೆ ಜಾರಿಗೆ ಬರ್ಬೇಕಂತೇಳಿ ನಾವು ಅವ್ರಿಗೆ ಈಗಾಗಲೇ ಮನವಿಯನ್ನು ಸರ್ಕಾರಕ್ಕೆ ಕೊಟ್ಟಿದೆ. ಆ ರೀತಿ ಸರ್ಕಾರ ಕೂಡ ಈಗಾಗಲೇ ಅದನ್ನ ಕರಡನ ತಿದ್ದುಪಡಿ ಮಾಡಿ ಕರಡ ರೀತಿಯಲ್ಲಿ ನಮಗೆ ವಕೀಲರ ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ಬರುತ್ತೇವೆ ಅಂತೇಳಿ ತರುತ್ತೆ ಅಂತ ಈಗ ನಮ್ಮ ಲಾಸ್ಟ್ ಅಧಿವೇಶನದಲ್ಲಿ ಕೂಡ ನಿನ್ನೆ ಬಜೆಟ್ ಮಂಡನೆಯಲ್ಲಿ ಕೂಡ ನಿರ್ಣಯ ಮಾಡಿದ್ದಾರೆ. ಇದನ್ನ ನಮ್ಮ ಉದ್ದೇಶ ಇಷ್ಟೇ, ಅತಿ ಬೇಗನೆ ಜರೂರಾಗಿ ವಕೀಲರ ರಕ್ಷಣಾ ಕಾಯ್ದೆ ಜಾರಿಗೆ ಬರಬೇಕು, ವಕೀಲರ ಹಿತಾಸಕ್ತಿ ಕಾಪಾಡಬೇಕು. ಅದೇ ರೀತಿ ರಾಮನಗರದಲ್ಲಿ ಏನು ವಕೀಲರ ಮೇಲೆ 40 ವಕೀಲರ ಮೇಲೆ ನಡೆದಂತ FIR ಕಾನೂನು ಕಠಿಣ ಕ್ರಮ, ಅಧಿಕಾರ ಮೇಲೆ ಕ್ರಮ ಕೈಗೊಳ್ಳಬೇಕು, ಆ ಅಧಿಕಾರಿಗಳನ್ನ ಈ ಕೂಡಲೇ ಅಮಾನತು ಮಾಡಬೇಕು ಅಂತೇಳಿ ಇದನ್ನ ನಾವು ಪ್ರತಿಭಟನೆ ಮಾಡ್ತಾ ಇದ್ರಿ. ಅದರಿಂದ ನಮ್ಮ ವಕೀಲರ ಸಂಘಕ್ಕೆ ಎಲ್ಲವನ್ನು ಕೂಡ ನಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಿದ್ರೆ ಅದರಿಂದ ರಾಜ್ಯಾದ್ಯಂತ ಎಲ್ಲ ವಕೀಲರು ಕೂಡ ರಾಮನಗರದ ಪರವಾಗಿ ಇರ್ತೇವೆ ಅಂತೇಳಿ ನಾವು ಈ ದಿನ ನಾವು ಈಗ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು. We want justice. We want We want justice. We want justice. ಅದೇ ರೀತಿ ಅದೇ ರೀತಿ ಈ ದಿನ ನಾವು ರಾಜ್ಯ ಸರ್ಕಾರಕ್ಕೆ ತಲುಪಿಸಲು ನಮ್ಮ ಉಪವಿಭಾಗಾಧಿಕಾರಿಗಳಾದಂಥ ಅಶ್ವಿನ್ ಸರ್ ಅವರ ಮುಖಾಂತರ ನಾವು ಇವತ್ತು ಮನವಿಯನ್ನು ನಮ್ಮ ವಕೀಲರ ಸಂಘದಿಂದ ನೀಡ್ತಾ ಇದ್ದಾರೆ.
ಸ್ವಲ್ಪ ಹಿಂದೆ ಬನ್ನಿ.
ಅವರಿಗೆ ಈ ಮನವಿಯನ್ನ ರಾಜ್ಯಪಾಲರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಈ ಕೂಡಲೇ ತಲುಪಿಸಿ, ನಮಗೆ ವಕೀಲರ ಸಂಘದ ಪರವಾಗಿ ನಮ್ಮ ಏನು ಕೂಗಿದೆ ಅದನ್ನ ಬೇಗ ಇತ್ಯರ್ಥಪಡಿಸಿ, ಅತಿ ಬೇಗನೆ ಜರುವಾಗಿ ನಮ್ಮ ವಕೀಲರ ಸಂಘಕ್ಕೆ ನ್ಯಾಯ ಕೊಡಬೇಕು. ರಾಮನಗರದಲ್ಲಾಗಿದ್ದಂಥ ವಕೀಲರಿಗೆ ನಡೆದಂಥ ಪ್ರಕರಣವನ್ನ ಅವರ ವಕೀಲ್ ಎಲ್ಲ 40 ವಕೀಲರ ಆದಂಥ ಅನ್ಯಾಯವನ್ನು ಖಂಡಿಸಿ ಆ ಅಧಿಕಾರಿಗಳು ಈ ಕೂಡಲೇ ಅಮಾನತು ಮಾಡಬೇಕಂತೇಳಿ ನಾನು ಮನವಿ ಮಾಡಿ ಇದು ನಮ್ಮ ಎಸಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ವಕೀಲರ ಸದಸ್ಯರು ಸೇರಿ ಈ ದಿನ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಹೋಗಿ ಹಿಡ್ಕೊ ಹೋಗು ಮಜಾ.
ವಕೀಲ ಸಂಘ ಹೋರಾಟಕ್ಕೆ, ವಕೀಲ ಸಂಘ ಹೋರಾಟಕ್ಕೆ.